ಹಾಯ್, ಒಬ್ಬ ವಿದ್ಯಾವಂತ ರೈತ ನಾನು ಏನೇ ಬಿಸ್ನೆಸ್ ಮಾಡಿದ್ರು ನನ್ನ ಊರಲ್ಲೇ ಮಾಡ್ತೀನಿ ಅಂತೇಳಿ ಡೈರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಈಗ ಅಡ್ವಾನ್ಸ್ಡ್ ಮಿಲ್ಕ್ ಅನಲೈಸರ್ ಬೇಕು ಅಂತ ನಮ್ಮ ಶಾಪಿಗೆ ಬಂದಿದ್ದಾರೆ. ಬನ್ನಿ ಮಾತಾಡ್ಸೋಣ. ಹಾಯ್ ಸರ್, ನಮಸ್ತೆ. ನನ್ನ ಹೆಸರು ಚಂದ್ರು ಅಂತ.
ನವೀನ್ ಕುಮಾರ್ ಅಂತ.
ಓಕೆ, ಎಲ್ಲಿಂದ ಬಂದಿರೋ ಸರ್?
ಸರ್, ಕಲ್ಲು ಕ್ರಾಸಲ್ಲಿ,
ಅಂದರೆ ಯಾವ ತಾಲೂಕು, ಡಿಸ್ಟಿಕ್ ಬರುತ್ತೆ?
ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್.
ತುಮಕೂರು ಡಿಸ್ಟಿಕ್ ಬರುತ್ತಲ್ವಾ? ಓಕೆ, ನೀವು ಯಾವ ಥರ ಮಿಲ್ಕ್ ಕಲೆಕ್ಷನ್ ಮಾಡ್ತಾಯಿದ್ದೀರಾ?
ಲ್ಯಾಕ್ಟೋಮೀಟ್ರ್ ಹಾಕ್ತೀವಿ ಮತ್ತು
ಓಕೆ, ಇಲ್ಲ, ಓಕೆ, ಲ್ಯಾಕ್ಟೋಮೀಟ್ರಲ್ಲಿ ಇಷ್ಟು ಇಲ್ಲಿವರೆಗೂ ಲ್ಯಾಕ್ಟೋಮೀಟ್ರ್ ಹಾಕಿ ಮಾಡ್ತಾಯಿದ್ರಿ.
ಹಾಂ ಟ್ವೆಂಟಿ ಸೆವೆನ್ ಲ್ಯಾಕ್ಟೋಮೀಟ್ರ್ ಬಂದರೆ ತೊಗೊಂಡು.
ಹಾಂ, ಓಕೆ ಓಕೆ. ಈಗ ನಿಮಗೆ ಏನು ತೊಂದರೆ ಆಗ್ತಾಯಿದೆ?
ಸರ್, ನಮಗೆ ವಾಟರ್ ಪರ್ಸೆಂಟೇಜಲ್ಲಿ ಈಗ ಟ್ವೆಂಟಿ ಫೈವ್ ಬರುತ್ತೆ, ನಮ್ಗೆ ಬರೋದೇ ಇಷ್ಟು ಅಂತಾರೆ ರೈತರು.
ಹಾಂ,
ರೇಟ್ ನಾವು ಜಾಸ್ತಿ ಕೊಡ್ತಿರ್ತೀವಿ. ಈಗ ತರ್ಟಿ ಸಿಕ್ಸಿಗೆಲ್ಲ ಅವ್ರು ಕೊಡ್ತಿರೋ ತರ್ಟಿ ತ್ರೀ ಮಿಲ್ಕ್ ಇರುತ್ತೆ ಪ್ರೈಸ್ ಬೀಳೋಂಥದ್ದು.
ಓಕೆ, ಹಾಂ, ಓಕೆ ಓಕೆ,
ನಾವು ತರ್ಟಿ ಸಿಕ್ಸ್ ಕೊಟ್ಟು ತಗೊಂತಿದ್ದೀವಿ, ನಮಗೆ ಮೂರು ರೂಪಾಯಿ ಲಾಸ್ ಆಗ್ತಿದೆ. ಆಮೇಲೆ ನೀರು ಹಾಕೋನ್ಗೂ ಒಂದೇ ರೇಟು, ಕ್ವಾಲಿಟಿ ಕೊಡೋನ್ಗೂ ಒಂದೇ ರೇಟ್ ಬರ್ತೈತೆ ನಾವು ಕೊಡ್ತಿರೋದು ಮ್ಯಾನ್ಯಲಲ್ಲಿ.
ಹ್ಞೂ, ಓಕೆ
ಈಗ ಮಿಷನ್ ಆದರೆ ನೀವು ಅವ್ರ ಕ್ವಾಲಿಟಿ ಹೆಂಗೆ ಕೊಡ್ತಾರೋ ಆ ಥರ ರೇಟ್ ಕೊಡ್ಬೋದು.
ಓಕೆ. ಮತ್ತು ನೀವು ಒಂದೇ ಕಡೆ ಇಟ್ಟು ಕಲೆಕ್ಷನ್ ಮಾಡ್ತೀರಾ ಸರ್, ಇಲ್ಲ ಬೇರೆ ಬೇರೆ ಕಡೆ
ಇಲ್ಲ ಸರ್, ವೆಹಿಕಲಲ್ಲಿ ಅಂದರೆ ರನ್ನಿಂಗಲ್ಲೇ ಮಾಡ್ತೀವಿ.
ರನ್ನಿಂಗಲ್ಲೇ ಮಾಡ್ತೀರಾ? ಓಕೆ, ಅದಕ್ಕಾದರೆ ನಮ್ಮ ಹತ್ರ ಒಂದು ಸೊಲ್ಯೂಷನ್ ಇದೆ ಸರ್.
ಹಾಂ
ಅದಕ್ಕೆಲ್ಲ ಇದೆ ಲ್ಯಾಕ್ಟೋಶ್ಯೂರ್ ಎಕೋ ಡಿ ಅಂತ, ಆಲ್ ಇನ್ ಒನ್ನು.
ಹಾಂ ಓಕೆ
ಇದರಲ್ಲಿ ನಿಮಗೆ ಅನ್ಲೈಯರು, ಸ್ಟಿರರು ಮತ್ತು ಡಿ ಪಿ ಯು ಎಲ್ಲನೂ ಇದರಲ್ಲೇ ಇರುತ್ತೆ.
ಹಾಂ ಓಕೆ
ಇದರಲ್ಲಿ ನಾವು fat, S N F, C L R, water percentage, salt, sugar ಎಲ್ಲನೂ ಚೆಕ್ ಮಾಡ್ಬೋದು.
ಹಾಂ ಓಕೆ.
ಓಕೆನಾ?
ಅಂದರೆ ಆ ಮೂರು ಒಂದರಲ್ಲೇ ಇದೆ.
ಯಾ, ಎಲ್ಲನೂ. ಈಗ ಅನ್ಲೈಯರು ಇದು ಫ್ಯಾಟ್ ಟೆಸ್ಟಿಂಗ್ ಇದರಲ್ಲೇ.
ಹಾಂ
ಇದು ಸ್ಟಿರರು, ಹಾಲಲ್ಲಿ ನೊರೆ ಇರುತ್ತಲ್ಲ, ಅವಾಗ ತಾನೇ ಹಿಂಡ್ಕೊಂಬಂದರೆ ನೊರೆ ಇರುತ್ತೆ, ಅದು ಕರೆಕ್ಟಾಗಿ ಮಿಕ್ಸ್ ಮಾಡೋಕ್ಕೆ.
ಹಾಂ ಓಕೆ
ಮತ್ತು ಇದು ಪ್ರಿಂಟರು, ಅವ್ರದ್ದು ಏನು ಕ್ವಾಲಿಟಿ ಬಂದಿದೆ, ಏನು ರೇಟ್ ಬಿದ್ದಿದೆ ಅಂತ ಅವ್ರಿಗೆ ಅವಾಗಲೇ ಸ್ಲಿಪ್ ಕೊಡ್ಬೋದು ನಾವು, ಎಷ್ಟು ಬಂದಿದೆ ಅಂತ.
ಓಕೆ ಹ್ಞೂ
ಮತ್ತು ನಾವು ಹದಿನೈದು ದಿವಸಕ್ಕೊಂದ್ಸಲಿ ನಾವು ಪೇಮೆಂಟ್ ರಿಪೋರ್ಟು, ಎಲ್ಲ ರಿಪೋರ್ಟ್ಸು ಕೂಡ ಇದರಲ್ಲೇ ಕೊಡ್ಬೋದು ನಾವು.
ಪೇಮೆಂಟ್ ರಿಪೋರ್ಟು ಓಕೆ
ಇದನ್ನು ನೋಡ್ಬೋದು ನಾವು. ಹಿಂದ್ಗಡೆ ಪ್ಯಾನಲ್ ನೋಡೋದಾದರೆ ಇಲ್ಲಿ ಆನ್ ಆಫ್ ಸ್ವಿಚ್ ಇದೆ.
ಹಾಂ ಹಾಂ
ಇದು ಫ್ಯೂಸ್ ಇರುತ್ತೆ ಟ್ರಾನ್ಸ್ಪೋರ್ಟಲ್ಲಿ. ಮತ್ತು ಇದೊಂದು ಬ್ಯಾಟ್ರಿ ಮಾಡಲ್ಲು, ಒಂದ್ಸಲಿ ಫುಲ್ ಚಾರ್ಜ್ ಮಾಡಿದ್ರೆ ಸಿಕ್ಸ್ ಅವರ್ಸ್ ಬ್ಯಾಕಪ್ ಬರುತ್ತೆ ನಮಗೆ.
ಹಾಂ ಓಕೆ ಓಕೆ
ಓಕೆನಾ? ಇದು ಟ್ರಾನ್ಸ್ಪೋರ್ಟಲ್ಲಿ ಆನ್ ಆಗಬಾರ್ದು ಅಂತ ಫ್ಯೂಸ್ ತೆಗೆದಿರ್ತಾರೆ, ಅಲ್ಲಿ ತಗೊಂಡೋದಾಗ ನೀವು ಹಾಕ್ಕೊಂಡು ಯೂಸ್ ಮಾಡಬೇಕಾಗುತ್ತೆ.
ಹಾಂ ಓಕೆ ಹಾಂ
ಮತ್ತು ಇದು ಸ್ಟಿರರು, ಸೌಂಡ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ಅದು ಫ್ರೀಕ್ವೆನ್ಸಿ ಎಷ್ಟು ನಿಮ್ಗೆ ಬೇಕು ಅಂತ.
ಹಾಂ
ಇದು ಸೋಲಾರ್ ಪ್ಯಾನಲಿಂದನೂ ಕೂಡ ನಾವು ಚಾರ್ಜ್ ಮಾಡ್ಕೋಬೋದು.
ಹಾಂ
ಅದು ಅಲ್ದಿರ ಇನ್ನೊಂದು ಅಡ್ಯಾಪ್ಟರ್ ಕೂಡ ಕೊಟ್ಟಿರ್ತೀವಿ. ಇದು ಪವರಿಂದ ನಾವು ನಾವು ಚಾರ್ಜ್ ಮಾಡ್ಕೊಳ್ಳೋದು.
ಓಕೆ
ಒಂದ್ಸಲಿ ಚಾರ್ಜ್ ಆದರೆ ನಮಗೆ ಸಿಕ್ಸ್ ಅವರ್ಸ್ ಬ್ಯಾಕಪ್ ಬರುತ್ತೆ.
ಹಾಂ
ಮತ್ತು ಇದು ಬಂದ್ಬಿಟ್ಟು ವೇಯಿಂಗ್ ಸ್ಕೇಲಿಂದ ಕನೆಕ್ಟ್ ಮಾಡ್ಬೋದು. ವೇಯಿಂಗ್ ಸ್ಕೇಲ್ ಕನೆಕ್ಟ್ ಮಾಡಿದ್ರೆ ಆಟೋಮೆಟಿಕ್ ಇದಕ್ಕೆ ವೇಯಿಂಗ್ ಟ್ರಾನ್ಸ್ಫರ್ ಆಗುತ್ತೆ.
ಹಾಂ
ಎಷ್ಟು ಲೀಟ್ರ್ ಹಾಕಿದ್ದಾರೆ ಅಂತ ಇಲ್ಲೇ ಡಿಸ್ಪ್ಲೇನಲ್ಲಿ ತೋರಿಸುತ್ತೆ ನಮಗೆ.
ಓಕೆ ಹಾಂ
ಇದು ಎಕ್ಸ್ಟರ್ನಲ್ ಡಿಸ್ಪ್ಲೇ, ಇದು ಕಂಪ್ಯೂಟರ್ಗೆ ಟ್ರಾನ್ಸ್ಫರ್ ಆಗೋದಕ್ಕೆ. ಈಗ ನಮ್ಮ ಹತ್ರ ವೇಯಿಂಗ್ ಸ್ಕೇಲ್ಗೆ ಪವರ್ ಬೇಕಾಗುತ್ತೆ.
ಹಾಂ
ನಾವು ವೇಯಿಂಗ್ ಸ್ಕೇಲಲ್ಲಿ ಪವರ್ ಇಲ್ಲ ಅಂದರೆ ಇದರಿಂದ ಒಂದು ಔಟ್ಪುಟ್ ತೆಗೆದು ಅದಕ್ಕೆ ಕೊಡ್ಬೋದು.
ಕೊಡ್ಬೋದು.
ವೇಯಿಂಗ್ ಸ್ಕೇಲಲ್ಲಿ ಕೂಡ ಚಾರ್ಜ್ ಮಾಡ್ಕೋಬೋದು ಇದರಲ್ಲೇ. ಓಕೆ, ಈಗ ಆನ್ ಮಾಡ್ತೀನಿ.
ಓಕೆ
ಸರ್, ಇದೊಂದು ಮ್ಯಾನುಫ್ಯಾಕ್ಚರಿಂಗು ಪೂರ್ಣಶ್ರೀ ಎಕ್ವಿಪ್ಮೆಂಟ್ಸ್ ಅಂತ, ಇದು ಕೇರಳದಲ್ಲಿದೆ.
ಹಾಂ ಹಾಂ ಓಕೆ.
ನಾವು Softrosys Technologies ಕರ್ನಾಟಕ ಮತ್ತು ತಮಿಳುನಾಡು, ಆಂಧ್ರ ಪ್ರದೇಶ ನಾವು ಡಿಸ್ಟ್ರಿಬ್ಯೂಟರ್ ಆಗಿದ್ದೀವಿ.
ಹಾಂ
ಈಗ ನಾವು ಸುಮಾರು ಹದಿನೈದು ವರ್ಷದಿಂದ ಇದೇ ಫೀಲ್ಡಲ್ಲಿದ್ದೀವಿ.
ಹಾಂ
ಈ ಕಾರ್ಪೊರೇಟ್ ಡೈರಿಗಳಾದಂಥ ತಿರುಮಲ, ದೊಡ್ಲ, ಜೆರ್ಸಿ, ಕರ್ನಾಟಕದಲ್ಲಿ ಅಕ್ಷಯ್ ಕಲ್ಪ, ನಂದಿನಿ ಮಿಲ್ಕು, ತಮಿಳುನಾಡಲ್ಲಿ ಹಾವಿನ್ನು, ಆಂಧ್ರದಲ್ಲಿ ವಿಜಯ ಮಿಲ್ಕು, ಈ ಎಲ್ಲ ಡೈರೀಸ್ಗೂ ನಾವು ಸಪ್ಲೈ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಇದುವರೆಗೂ ನಾವು ಹತ್ತು ಸಾವಿರಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ ನಮ್ಮ ಮಿಲ್ಕ್ ಅನ್ಲೈರ್ನ ಇನ್ಸ್ಟಾಲ್ ಮಾಡಿದ್ದೀವಿ.
ಹಾಂ.
ಈಗ ಹಾಲು ಹೆಂಗೆ ಟೆಸ್ಟ್ ಮಾಡೋದು ತೋರಿಸ್ತೀನಿ ನೋಡಿ. ಸ್ಟಿರರ್ ಆದಮೇಲೆ ಆ ಹಾಲನ್ನ ತೆಗೆದು ಮಿಲ್ಕ್ ಅನಾಲೈಸರ್ ಸೈಡ್ಗಿಟ್ಟು ಯಾರು ಹಾಲು ತಂದಿರ್ತಾರೋ ಅವ್ರ ನಂಬರ್ ಹೊಡೆದು ಎಂಟರ್ ಹೊಡಿಬೇಕು. ಆಮೇಲೆ ಹಾಲು ತಗೊಳ್ಳುತ್ತೆ. ಹಾಲು ತಗೊಂಡು ನಮಗೆ twenty five to twenty seven ಸೆಕೆಂಡ್ಸಲ್ಲಿ ನಮಗೆ ರಿಸಲ್ಟ್ ಬರುತ್ತೆ. Depends upon temperature. ನಮಗೆ ಮೂವತ್ತು ಟೆಂಪರೇಚರ್ ಇದ್ದರೆ ಕರೆಕ್ಟಾಗಿ ಇಪ್ಪತ್ತೈದು ಸೆಕೆಂಡಿಗೆ ರಿಸಲ್ಟ್ ಬರುತ್ತೆ. ಅದಕ್ಕಿಂತ ಕಡಿಮೆ ಇದ್ದರೆ ಇನ್ನು ಸ್ವಲ್ಪ ಜಾಸ್ತಿ ಟೈಮ್ ತಗೊಳುತ್ತೆ. ಈಗ ನೋಡಿ, ಅಲ್ಲಿ ಟೈಮ್ ರನ್ನಿಂಗ್ ಆಗ್ತಾಯಿದೆ, ಮಿಲ್ಕ್ ಟೆಸ್ಟಿಂಗ್ ಟೈಮ್ ಅಂತ. ಅಲ್ಲಿ fat, S N F, C L R, protein.
ನೀವು ಕೂಡ ಹಾಲ್ ಡೈರಿ ಬಿಸ್ನೆಸ್ ಮಾಡ್ತಾಯಿದ್ದರೆ ಮಿಲ್ಕ್ ಅನ್ಲೈರ್ನ ಬಗ್ಗೆ ಯಾವುದೇ ಮಾಹಿತಿಗಾಗಿ ತಪ್ಪದೇ ಕಾಂಟ್ಯಾಕ್ಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸು ಡೈರಿ ಬಿಸ್ನೆಸ್ಸಲ್ಲಿದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.